ಈಗ ಕೃಷ್ಣಪ್ಪಣ್ಣು ಹೇಳ್ತಾ ಇದ್ರು, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಹೇಳ್ತಾ ಇದ್ರು, ವನಾರವ ವನಾರವ ಇವನಾರವ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನನ್ನ ಮನೆ ಮಗನೆಂದೆನಿಸಯ್ಯ ಅಂತ ಹೇಳ್ಬಿಟ್ಟು ಬಸವಣ್ಣ ಹೇಳ್ತಾರೆ. ಅಂದ್ರೆ ಯಾರು ಬೇರೆ ಅಲ್ಲ, ನಾವೆಲ್ಲ ಒಂದೇ ಅನ್ನೋದೇ ಅದ್ರ ಸಾರ. ಅದನ್ನೇ ಹದಿನಾಲ್ಕನೇ ಶತಮಾನದಲ್ಲಿ ತಮ್ಮ ವಚನಗಳಲ್ಲಿ ಕನಕದಾಸರು ಹೇಳಿದ್ರು, ಕುಲ ಕುಲ ಎಂದು ಒಡೆದಾಡದೆ ಕುಲದ ನೆಲೆದೆ ಏನಾದರೂ ಬಲ್ಲಿರ ಬಲ್ಲಿರ ಬಲ್ಲಿರ. ಈ ಎರಡೂ ದಾರ್ಶನಿಕರು ಏನು ಮಾತುಗಳನ್ನು ಹೇಳಿದ್ರು ಅದನ್ನೇ ಹತ್ತೊಂಬತ್ತನೇ ಶತಮಾನದಲ್ಲಿ ಅಂಬೇಡ್ಕರ್ ತಮ್ಮ ಸಂವಿಧಾನದಲ್ಲಿ ಬರೆದಿರೋದು. ಏನ್ ಮೇಸ್ಟ್ರಿಗೆ ಚೆನ್ನಾಗಿ ಗೊತ್ತಿರ್ತದೆ, ಪಾಠ ಮಾಡಿರ್ತಾರೆ ಮುಂಚೆ. ಹತ್ತೊಂಬತ್ತನೇ ಶತಮಾನದಲ್ಲಿ ಅಂಬೇಡ್ಕರ್ ಅವರು ತಮ್ಮ ಸಂವಿಧಾನದಲ್ಲಿ ಬರೆದಿರೋದು ಅದೇನೆ, ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬ ಪ್ರಜೆ, ಅವನು ಹಿಂದೂ ಆಗ್ಲಿ, ಕ್ರಿಶ್ಚಿಯನ್ ಆಗ್ಲಿ, ಮುಸಲ್ಮಾನರಾಗ್ಲಿ, ಯಾರೇ ಆಗ್ಲಿ, ನಾವೆಲ್ಲ ಒಂದೇ. ನಾವೆಲ್ಲ ಯಾವುದೇ ಜಾತಿ ಯಾವುದೇ ಕೋಮಿಗೆ ಸೇರಿದವರಾದ್ರೂ ನಾವು ಭಾರತಾಂಬೆಯ ಮಕ್ಕಳು. ಅದನ್ನೇ ಸಮ ಸಮಾಜದ ಸೃಷ್ಟಿ, ಸಮ ಸಮಾಜದ ಸೃಷ್ಟಿ. ಅದನ್ನೇ ಈಗಿನ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಆಡಳಿತದಲ್ಲಿ ಇಟ್ಕೊಂಡು ರಾಜ್ಯಭಾರ ಮಾಡ್ತಾ ಇರೋದು. ಎಲ್ರಿಗೂ ಒಂದೇ, ಸಮಪಾಳು ಸಮಪಾಲು. ಸಿದ್ದರಾಮಯ್ಯನವ್ರ ಹತ್ರ ಐದು ಯೋಜನೆಗಳು ಕೊಟ್ಟರು ಸಿದ್ದರಾಮಯ್ಯನವರು. ಹೆಣ್ಮಕ್ಳಿಗೆ ಬಸ್ಸಲ್ಲಿ ಫ್ರೀಯಾಗಿ ಓಡಾಡೋದು, ಬರೀ ಒಂದ್ ಜನಾಂಗ ಓಡಾಡ್ತೈತಾ? ಇಡೀ ರಾಜ್ಯದಲ್ಲಿರೋ ಎಲ್ಲ ಹೆಣ್ಮಕ್ಳು ಓಡಾಡ್ತಾರೆ. ಎರಡೆರಡು ಸಾವಿರ ರೂಪಾಯಿ ಎಲ್ಲ ಧರ್ಮದವರು ಎಲ್ಲ ಜಾತಿಯವರು ಎರಡೆರಡು ಸಾವಿರ ರೂಪಾಯಿ ಕೊಟ್ರು ಸಿದ್ದರಾಮಯ್ಯ ಸಾಹೇಬ್ರು ಮನೆ ಯಜಮಾನಿಗೆ. ಒಂದೇ ಜಾತಿಗೆ ಕೊಟ್ರಾ, ಒಂದೇ ಕೋಮಕ್ಕೆ ಕೊಟ್ರಾ? ಎಲ್ಲ ಬಡವರು ಎಲ್ಲ ಮಧ್ಯಮ ವರ್ಗದವ್ರು ತಕ್ಕತ್ತಾರೆ. ಇನ್ನೂರು ಯೂನಿಟ್ ತನಕ ಕರೆಂಟ್ ಫ್ರೀ ಕೊಟ್ರು, ಒಂದ್ ಜನಾಂಗ ಕೊಟ್ರಾ? ಯಾರ್ಯಾರು ಬಡವರು ಇದಾರೆ? ಏನ್ ಮಿಸ್ಸೆ, ಯಾರಾದ್ರೂ ನಮ್ಮ ಕಾಲೋನಿಗಳಲ್ಲಿ ದುಡ್ಡು ಕಟ್ತಾವ್ರ? ತೊಂಬತ್ತ ನಾಲ್ಕು ಪರ್ಸೆಂಟ್ ಈ ರಾಜ್ಯದಲ್ಲಿ ನೂರು ಜನ ಇದ್ರೆ ತೊಂಬತ್ತ ನಾಲ್ಕು ಜನ ಅಂದ್ರೆ ಏಳು ಕೋಟಿಲಿ ಸುಮಾರು ನಾಲ್ಕು ಸುಮಾರು ಮನೆಗಳು ಒಂದ್ ಕೋಟಿ ನಲವತ್ತು ಲಕ್ಷ ಮನೆಗಳಲ್ಲಿ ಸುಮಾರು ಒಂದ್ ಕೋಟಿಗೂ ಹೆಚ್ಚು ಮನೆಗಳಲ್ಲಿ ಕರೆಂಟ್ ಬಿಲ್ ಕಟ್ತಾ ಇಲ್ಲ. ಕೃಷ್ಣಪ್ಪಣ್ಣು, ನಾನು, ವಿಜಯಣ್ಣು, ನಾವು ಒಂದ್ ಎರಡು ಸಾವಿರ ಕಟ್ಬೋದು ಅಷ್ಟೇ. ವಿಜಯಣ್ಣು ಕಟ್ಟಲ್ಲ, ವಿಜಯ್ ಕೃಷ್ಣಪ್ಪಣ್ಣ ಕಟ್ತಾನೆ ಬಿಡಪ್ಪ ದೊಡ್ಡ ಮನೆ. ನಾನು ಕಟ್ ಅಲ್ಲ, ನಾನು ಹೇಳು ಜಾಸ್ತಿ ಉಪಯೋಗಿಸಿದ್ರೆ ಬಸವರಾಜ ನೀನು ಹತ್ತಿಪ್ಪತ್ತು ಮನೆ ಬಾಡಿಗೆ ಕೊಟ್ಬಿಟ್ಟು ನಾನೇ ಕಟ್ತೀನಿ ಅಂತ ನಾನು ಹೇಳ್ತಾ ಇರೋದು. ಬಡವರು ಮಧ್ಯಮ ವರ್ಗದವರು ಇನ್ನೂರು ಯೂನಿಟ್ ವರೆಗೆ ಯಾರು ಕರೆಂಟ್ ಉಪಯೋಗಿಸ್ತಾರೆ ಅವ್ರು ಯಾರು ಕಟ್ತಾ ಇಲ್ಲ ಬಸವರಾಜ. ಎಲ್ರೂ ತೊಂಬತ್ತ ನಾಲ್ಕು ಪರ್ಸೆಂಟ್ ಈ ರಾಜ್ಯದ ಜನ ಕರೆಂಟ್ ಫ್ರೀ ತಗತ್ತವ್ರೆ. ಕೊಟ್ಟಿದ್ಯಾರು? ಸಿದ್ದರಾಮಯ್ಯ.
ಮತ್ತೆ ಡಿಗ್ರಿ ಓದೋರ್ಗೆ, ಡಿಗ್ರಿ ಓದಿರೋಂಥವ್ರಿಗೆ ಮೂರು ಸಾವಿರ ರೂಪಾಯಿ, ಒಂದೂವರೆ ಸಾವಿರ ರೂಪಾಯಿ ಡಿಪ್ಲೊಮಾ ಓದಿರೋರ್ಗೆ ಸಿದ್ದರಾಮಯ್ಯವ್ರು ಕೊಡ್ತಾರೆ. ಮತ್ತೆ ಐದು ಕೆ ಜಿ ಅಕ್ಕಿ ಫ್ರೀ, ಐದು ಕೆ ಜಿ ಅಕ್ಕಿ ದುಡ್ಡು ಅವ್ರ ಮನೆಗೆ.